ಧನಂಜಯ ಆರಾಧ್ಯ, ತುಮಕೂರು ಜಿಲ್ಲೆಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಏನು ಬೆಸ್ಕಾಂ ಅಂದ್ರೆ ಸರ್ಕಾರ ಒಂದು ಪಂಪ್ಸೆಟ್ಗಳಿಗೆ ಆರ್ ಆರ್ ಜೋಡಣೆಯನ್ನ ಮಾಡ್ತಾ ಇದೆ. ಯಾವ ಕಾರಣಕ್ಕೆ ಮಾಡ್ತಾ ಇದೆ ಅಂತ ಹೇಳಿ ಅವಲೋಕನ ಮಾಡಿದಾಗ ಇವರ ಈ ಒಂದು ಉದ್ದೇಶ ವಿದ್ಯುತ್ ಇಲಾಖೆಯನ್ನ ಖಾಸಗೀಕರಣ ಮಾಡಬೇಕು ಅಂತ ಹೊರಟಿರುವಂತದ್ದು ಕಾಣ್ತಾ ಇದೆ. ಈಗಾಗಲೇ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರೈತರಿಗೆ ಏನು ಟಿ ಸಿಗಳನ್ನ ಕೊಡ್ತಾ ಇದ್ರು, ಅವನ್ನ ಕೊಡೋದನ್ನ ನಿಲ್ಲಿಸಿದ್ದಾರೆ. ಟಿ ಸಿ ಕಂಬಗಳು, ವೈರು ರೈತರೇ ಕೊಂಡು ಹಾಕೋಬೇಕು ಅಂತ ಹೇಳಿ ಮಾಡಿದ್ದಾರೆ. ಇವತ್ತು ಬೋರ್ ಕೊರೆಸ್ಲಿಕ್ಕೆ ಈ ಸುಮಾರು ಸುಮಾರು ಆ ಬೋರು, ಪಂಪು, ಮೋಟ್ರು ಜೋಡಿಸಿ ನೀರ್ ಎತ್ಬೇಕಂದ್ರೆ ಕನಿಷ್ಠ ಏಳು ಲಕ್ಷ ಬೇಕು. ಟಿ ಸಿ ವೈರು ಕಂಬ ಬೇಕು ಅಂದ್ರೆ ಅದು ಒಂದು ಮೂರುವರೆ ಲಕ್ಷ ಬೇಕು. ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಇವತ್ತು ರೈತರಿಗೆ ಹೊರೆಯಾಗಿದೆ. ಈ ಬಗ್ಗೆ ಸರ್ಕಾರಕ್ಕೆ ನಾವು ಪದೇ ಪದೇ ಹೇಳ್ತಾ ಬಂದಿದ್ದೀವಿ. ಸರ್ಕಾರ ಈ ಬಗ್ಗೆ ಕೇರನ್ನ ತಗೊಂಡಿಲ್ಲ. ಈ ಬಗ್ಗೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಲಾದ್ರೂ ಎಚ್ಚೆತ್ತು ಏನು ಈ ರೈತ ವಿರೋಧಿ ವಿದ್ಯುತ್ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದ್ದೀರಿ, ಈ ಯೋಜನೆಯನ್ನ ಬಿಡಬೇಕು, ಕೈ ಬಿಡಬೇಕು. ಖಾಸಗೀಕರಣದ ಉದ್ದೇಶ ಇದ್ರೆ ಅದನ್ನು ದಯಮಾಡಿ ಕೈ ಬಿಡಬೇಕು. ಜೊತೆಗೆ ಏನು ಸೋಲಾರ್ ಪಂಪ್ ಸೆಟ್ಗಳಿಗೆ ಕೊಡ್ತೀವಿ ವಿದ್ಯುತ್ ಅನ್ನ ಅಂತ ಹೇಳ್ತಿದ್ರೆ, ನಿಮ್ಮ ಸೋಲಾರ್ ಏನಿದ್ರು ಬಿಸಿಲಿದ್ದಾಗ ಓಡ್ತದೆ, ಬಿಸಿಲಿಲ್ಲ ಅಂದ್ರೆ ವಾರಗಟ್ಲೆ ನಿಲ್ತದೆ. ಅದನ್ನ ನಾವು ವಿದ್ಯುತ್ ಇಲಾಖೆಯಿಂದ ಅಂದ್ರೆ ಉಷ್ಣ ವಿದ್ಯುತ್ ಏನು ಜಲ ವಿದ್ಯುತ್ ಇದೆ ಅದನ್ನ ಸಂಪರ್ಕ ಕಡಿತ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ಇವೆಲ್ಲವೂ ಸಹ ಅವೈಜ್ಞಾನಿಕ. ಆ ದೃಷ್ಟಿಯಿಂದ ಇದನ್ನ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಹಿಂದಾಲೆ ಈ ರೀತಿಯ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಕಾನೂನ ಜಾರಿ ಮಾಡಿದ್ರಿ. ಹಿಂದೆ ಸಾವಿರಾರು ಜನ ರೈತರು ಮೀಟರ್ಗಳನ್ನ ಕಿತ್ತು ವಾಪಸ್ ಕೊಡ ಅಂತ ಕೆಲಸ ಮಾಡಿದ್ರ ಫಲವಾಗಿ ಇವತ್ತು ರೈತರಿಗೆ ಯಥಾಸ್ಥಿತಿನಲ್ಲಿ ಉಚಿತ ವಿದ್ಯುತ್ ಮುಂದುವರಿತಾ ಇದೆ. ನೀವು ಜೇನುಗೂಡಿಗೆ ಕಲ್ಲು ಹೊಡೆಯೋ ಕೆಲಸಕ್ಕೆ ಹೊರಟಿದ್ದೀರಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಈಗಲಾರು ಎಚ್ಚೆತ್ತು ಏನು ವಿದ್ಯುತ್ ಇಲಾಖೆಯ ಮಂತ್ರಿಗಳಿಗೆ ಹೇಳಿ ಈ ಕೈ ಕೂಡಲೇ ಕಾನೂನು ರೈತ ವಿರೋಧಿ ನೀತಿಯನ್ನ ಕೈ ಬಿಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಟೌನ್ ಹಾಲ್ ಸರ್ಕಲ್ ಇಂದ ಕೆಬಿ ಕಚೇರಿಯವರೆಗೆ ಮೆರವಣಿಗೆ ಮುಖಾಂತರ ಮನವಿ ಕೊಡೋ ಕೆಲಸವನ್ನ ಮಾಡ್ತೇವೆ. ದಯಮಾಡಿ ಸರ್ಕಾರ ಎಚ್ಚೆತ್ತು ಈ ಒಂದು ರೈತ ವಿರೋಧಿ ನೀತಿಗಳನ್ನ ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯ. ಸರ್ಕಾರ ಈಗೇನಾದ್ರೂ ಈ ಒಂದು ನೀತಿಯನ್ನ ಕೈ ಬಿಡ್ಲಿಲ್ಲ ಅಂತಂದ್ರೆ ಮತ್ತೆ ನೀವು ಮೀಟರ್ ಹಾಕೋದಕ್ ಬಂದ್ರೆ ಮೀಟರ್ನ ಕಿತ್ತು ವಾಪಸ್ ಕೊಡೋ ಅಂತ ಚಳವಳಿಯನ್ನ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತೇವೆ. ಮತ್ತೇನು ಟಿ ಸಿ ಕಂಬ ವೈರ್ ಕೊಡಲ್ಲ ಅಂತೀರಿ, ಈ ಬಗ್ಗೆ ಇನ್ನೂ ಉಗ್ರವಾದ ಹೋರಾಟವನ್ನ ತೀವ್ರಗೊಳಿಸ್ತೀವಿ.